ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Mamata Patil. ಇಂದಿನ ಈ ವಿಡಿಯೋದಲ್ಲಿ ನಾನು ಬಿಹಾರದ ಒಂದು ಸ್ಕೂಲಲ್ಲಿ ಸಮ್ಮರ್ ಕ್ಯಾಂಪ್ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ.
Good morning. Hello. Very good morning. Good morning. Good morning.
ಒಟ್ಟು ಮೂರು ದಿನಗಳ ಬೇಸಿಗೆ ಶಿಬಿರ ಇದೆ. ಇದು ಮೊದಲನೇ ದಿನ, ಮೊದಲನೇ ದಿನದ ಬ್ರೇಕ್ಫಾಸ್ಟ್ ಇದು. ಹೆಲ್ದಿ ಆದಂಥ ಒಂದು ಬ್ರೇಕ್ಫಾಸ್ಟ್ ಆಗಿತ್ತು. ಚಿಕ್ಕ ಚಿಕ್ಕ ಪರಾಠ ಮಾಡ್ತಾಯಿದ್ರು, ಚೀಲ ಅಂತಾರಲ್ಲ ಅದು, ಅದು ದೋಸೆ ಅಲ್ಲ, ಬ್ರೆಡ್ ಆ್ಯಂಡ್ ಜಾಮ್. ಒಟ್ಟಿನಲ್ಲಿ ತುಂಬ ಟೇಸ್ಟಿಯಾದ ಬ್ರೇಕ್ಫಾಸ್ಟ್ ಇತ್ತು. ಈ ಸಮ್ಮರ್ ಕ್ಯಾಂಪ್ಗೆ ಕ್ಯಾಂಪಮೆಂಟೋ ಡಿ ವೆರಾನೋ ಅಂತ ಹೆಸರಿಟ್ಟಿದ್ದಾರೆ. ಇದೊಂದು ಸ್ಪ್ಯಾನಿಷ್ ಹೆಸರು, which means ಸಮ್ಮರ್ ಕ್ಯಾಂಪ್ ಅಂತ. ನಾನು ಟೀಮ್ ಜೆ ಅಲ್ಲಿದ್ದೀನಿ. ಟೀಮ್ ಜೆಯ ಒಂದು ಇನಾಗ್ರೇಷನ್ ಇದು. ಮೂರು ದಿನಗಳ ಆ್ಯಕ್ಟಿವಿಟಿ ಈ ರೀತಿ ಕವರ್ ಮಾಡಿದ್ದಾರೆ, ನೋಡ್ಬೋದು. ಇದೊಂದು ಬುಲೆಟಿನ್ ಬೋರ್ಡ್ ತುಂಬಾ ಚೆನ್ನಾಗಿ ಸಮ್ಮರ್ ಕ್ಯಾಂಪ್ಗಾಗಿ ಡೆಕೋರೇಟ್ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು, ಅದಕ್ಕಾಗಿ ವಿಡಿಯೋ ತೆಗೆದುಕೊಂಡಿದ್ದೀನಿ. ಓಪನ್ ಗ್ರೌಂಡ್ಗೆ ಹೋಗ್ತಾ ಇದ್ದೀವಿ. ಇದು ಫುಟ್ಬಾಲ್ ಗ್ರೌಂಡ್, ನಮ್ಮ ಸ್ಕೂಲ್ನ ಒಂದು ಫುಟ್ಬಾಲ್ ಗ್ರೌಂಡ್. ಅಲ್ಲೇ ಎಲ್ಲವನ್ನ ಅರೇಂಜ್ ಮಾಡಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂತೇಳಿ. ಒಟ್ಟು ಇಪ್ಪತ್ತು ಆ್ಯಕ್ಟಿವಿಟೀಸ್ಗಳನ್ನು ಅರೇಂಜ್ ಮಾಡಿದರು. ನಮ್ಮ ಟೀಮ್ನ ಮೊದಲನೇ ಆ್ಯಕ್ಟಿವಿಟಿ ಪ್ಲಾನೆಟೋರಿಯಂ. ನನಗೆ ತುಂಬ ವಿಚಿತ್ರ ಅನಿಸಿತ್ತು, ಸ್ಕೂಲಲ್ಲಿ ಹೇಗಪ್ಪ ಅರೇಂಜ್ ಮಾಡ್ತಾರೆ ಅಂತೇಳಿ. ಬ್ಯೂಟಿಫುಲ್ಲಾಗಿ ಅರೇಂಜ್ ಮಾಡಿದರು. ನನಗಂತೂ ತುಂಬಾ ಖುಷಿ ಆಯಿತು ಎಲ್ಲವನ್ನ ನೋಡಿ. ಇದುವರೆಗೂ ನಾನು ಬರೀ ಸೈನ್ಸ್ ಸೆಂಟ್ರಲ್ಲಿ ಪ್ಲಾನೆಟೋರಿಯಮನ್ನು ನೋಡಿದೆ. ಫಸ್ಟ್ ಟೈಮ್ ಅವರು ಸ್ಕೂಲ್ನ ಕ್ಯಾಂಪಸ್ಸಲ್ಲಿ ಈ ರೀತಿ ಡೋಮನ್ನು ಕ್ರಿಯೇಟ್ ಮಾಡಿ ಅಲ್ಲಿ ಒಂದು ಪ್ಲಾನೆಟೋರಿಯಮನ್ನು ಅರೇಂಜ್ ಮಾಡಿದರು. ಅದಾದಮೇಲೆ ಕಮ್ಯಾಂಡೋ ನೆಟ್. ಇವೆಲ್ಲ ಆ್ಯಕ್ಟಿವಿಟಿಗಳು ಗ್ರೇಡ್ ಒನ್ನಿಂದ ಹಿಡಿದು ಗ್ರೇಡ್ ಟ್ವೆಲ್ವ್ವರೆಗಿನ ಮಕ್ಕಳಿಗಾಗಿ ಅರೇಂಜ್ ಮಾಡಿದರು. L K G U K G ಮಕ್ಕಳಿಗೆ ಇರಲಿಲ್ಲ, ಹೀಗಾಗಿ ನನ್ನ ಮಗ ಈ ಸಮ್ಮರ್ ಕ್ಯಾಂಪ್ನ ಭಾಗವಾಗಿರಲಿಲ್ಲ. ಒಟ್ಟು ಹನ್ನೆರಡು ಟೀಮ್ಸ್ ಇತ್ತು. ಆ ಟೀಮ್ಗಳಲ್ಲಿ ನಮ್ಮ ಒಂದು ಟೀಮ್ ಹೆಸರು ಜೆ. ನೋಡ್ಬೋದು, ಹೂಲಾ ಹುಕ್ ಮಾಡ್ತಾ ಇದ್ದಾರೆ. ಅದಾದ ನಂತರ ಹ್ಯಾಮ್ಸ್ಟರ್ ವೀಲ್. ಗ್ರೇಡ್ ನೈನ ಒಂದು ಟೀಮ್ ಲೀಡಾಗಿ ನಾನು ವರ್ಕ್ ಮಾಡ್ತಾ ಇದ್ದೆ. ಅಲ್ಲಿ ಟೀಚರ್ಸ್ಗಳಲ್ಲೆಲ್ಲ ಟೀಮ್ ಲೀಡ್ ಮಾಡಿದರು ಅಲ್ಲಿ. ಅದಾದಮೇಲೆ ಡ್ರೋನ್ ನೋಡಿ, ಇದು ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು. ಬಿಹಾರದಲ್ಲೀಗ ನಲವತ್ತೈದು ಡಿಗ್ರಿ ಟೆಂಪ್ರೇಚರ್ ನಡೀತಾ ಇದೆ. ಆದರೂ ಕೂಡ ಮಕ್ಕಳ ಉತ್ಸಾಹಕ್ಕೇನು ಕಡಿಮೆ ಇರಲಿಲ್ಲ. ದೇವ್ರು ನಮ್ಮ ಮೇಲೆ ಕೃಪೆ ಕೂಡ ತೋರಿಸಿದ್ದ ಅನಿಸುತ್ತೆ. ಮೋಡ ಎಲ್ಲ ಕವಿದಿತ್ತು, ತುಂಬಾ ವೆದರ್ ಪ್ಲೆಸೆಂಟ್ ಆಗಿತ್ತು. ನಾವು ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಕೂಡ ವಿಡಿಯೋ ನೋಡಿ ಎಂಜಾಯ್ ಮಾಡಿ.
ಎಲ್ಲ ಆದಮೇಲೆ ಡೆಲಿಷಿಯಸ್ ಲಂಚ್ ಇತ್ತು. ತುಂಬಾ ಟೇಸ್ಟಿಯಾಗಿ ಔಟ್ಡೋರಲ್ಲಿ ಅರೇಂಜ್ ಮಾಡಿದರು. ಲಂಚಲ್ಲಿ ಸಾಕಷ್ಟು ವೆರೈಟಿಯನ್ನು ಇಟ್ಟಿದ್ದರು. ರೆಸಿಡೆನ್ಷಿಯಲ್ ಸ್ಕೂಲ್ ಆಗಿರೋದ್ರಿಂದ ಜನರಲಿ ನಾವು ಸ್ಕೂಲಲ್ಲಿ ಬ್ರೇಕ್ಫಾಸ್ಟ್, ಲಂಚ್, ಸ್ನ್ಯಾಕ್ಸ್, ಡಿನ್ನರ್ ಇರುತ್ತೆ. ಸೊ ಇವತ್ತಿನ ಲಂಚ್ ಬಂದುಬಿಟ್ಟು ತುಂಬಾ ಟೇಸ್ಟಿಯಾಗಿತ್ತು, ಸ್ಪೆಷಲ್ ಕೂಡ ಆಗಿತ್ತು. ನೋಡ್ಬೋದು ಯಾವೆಲ್ಲ ಡಿಶಸ್ ಆಗಿತ್ತು ಅಂಥೇಳಿ. ಅದಾದ ನಂತರ ಜಿಪ್ ಲೈನ್ ಇತ್ತು. ಫಸ್ಟ್ ಟೈಮ್ ನಾನು ಕೂಡ ಲೈಫಲ್ಲಿ ಜಿಪ್ ಲೈನ್ ಮಾಡಿದೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ಮಾಡ್ತಾಯಿದ್ರೆ ಅದನ್ನು ನೋಡಿ ನನಗೂ ಕೂಡ ತುಂಬ ಧೈರ್ಯ ಬಂತು. ಸೊ ನನ್ನ ಜಿಪ್ ಲೈನ್ ನೋಡಿ ತುಂಬ ಫನಿಯಾಗಿ ಅನಿಸ್ತಾ ಇದೆ ನೋಡಬೇಕಾದ್ರೆ, ಬಟ್ ತುಂಬ ಕರೇಜ್ ಬೇಕು ಮಾಡಬೇಕಾದ್ರೆ. So I felt really happy. ನೋಡೋದಕ್ಕೆ ತುಂಬಾ ಕಷ್ಟ ಅನಿಸುತ್ತೆ, ಬಟ್ ಟೆನ್ ಸೆಕೆಂಡ್ಸ್ ಅಷ್ಟೇ, ಹತ್ತು ಸೆಕೆಂಡಲ್ಲೇ ಜಿಪ್ಲೈನ್ ಫಿನಿಶ್ ಆಯಿತು. ಅದಾದಮೇಲೆ ಡ್ರ್ಯಾಮ್ ಜಾಮ್ಗೆ ನಾವು ಹೋಗಿದ್ವಿ. ಅಲ್ಲಿ ಮ್ಯೂಸಿಕ್ ಇತ್ತು. ಮೂರು ದಿನಗಳ ಶಿಬಿರ ಇರೋದ್ರಿಂದ ಪ್ರತಿದಿನ ಒಂದೊಂದು ಟೀಮ್ಗೆ ಒಂದೊಂದು ಆ್ಯಕ್ಟಿವಿಟೀಸ್ ಇರುತ್ತೆ. ಆ ಎಲ್ಲ ಆ್ಯಕ್ಟಿವಿಟೀಸನ್ನು ನಾವು ಒಂದು ಈ ಮೂರು ದಿನದ ಶಿಬಿರದಲ್ಲಿ ಕಂಪ್ಲೀಟ್ ಮಾಡ್ಬೋದು. ನೋಡಿ, ಟೀಚರ್ ಎಷ್ಟು ಚೆನ್ನಾಗಿ ಡ್ರಮ್ ಬಾರಿಸ್ತಾ ಇದ್ದಾರೆ ಅಂಥೇಳಿ, ಜಾಸ್ ಡ್ರಮ್. ಸಾಯಂಕಾಲದ ರಿಫ್ರೆಶ್ಮೆಂಟ್ ಚಾಟ್ ಕೊಟ್ಟಿದ್ದರು. ಅದಾದಮೇಲೆ ಮ್ಯಾಂಗೋ ಜ್ಯೂಸ್ ಕೂಡ ಇತ್ತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಚಿಕ್ಕ ವಯಸ್ಸಿನಿಂದ ಕೂಡ ನನಗೂ ಕೂಡ ಸಮ್ಮರ್ ಕ್ಯಾಂಪ್ಗೆ ಹೋಗಬೇಕು ಅಂತ ಆಸೆ ಇತ್ತು. ಫೈನಲಿ ಇಷ್ಟು ವರ್ಷ ಆದಮೇಲೆ ಹೋಗೋದಕ್ಕೆ ಒಂದು ಅವಕಾಶ ಕೊಟ್ಟಿ ದೇವರು ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ವಿಡಿಯೋ ನೋಡಿ ಇಷ್ಟ ಆದರೆ do like, share and subscribe to my channel. Thank you for watching. Bye, take care.